ಪ್ರಿಪರೇಷನ್ ಮಾಡ್ತೀವಿ ಇಲ್ಲ ಸರ್ ಈಗ ಸಿನಿಮಾ ಮಾಡೋಕ್ಕೆ ಮಾಡ್ಬೇಕಂದ್ರೆ ನಾ ಎಲ್ಲ ಸರ್ ಬಟ್ ಈಗಿನ ಕಾಂಪಿಟೇಷನಲ್ಲಿ ಒಂದು ಸಿನಿಮಾ ಮಾಡೋದಿದೆ ಎಲ್ಲ ಭಾಳ ಕಷ್ಟ ಇದೆ ಸರ್ ಯಾಕಂದರೆ ಒಬ್ರು ಪ್ರೊಡ್ಯೂಸರ್ಗೆ ಹಾಕಿರೋ ಬಂಡವಾಳ ಬರಬೇಕು ಅದಕ್ಕಿಂತ ಹೆಚ್ಚಾಗಿ ನಮಗೆ ಕತೆಗಳನ್ನ ಹೀರೋಗಳಿಗೆ ಒಪ್ಸೋದಿದೆಯಲ್ಲ ಅದು ಕಷ್ಟನೇ ಇದೆ ಸರ್ ಹೀರೋಗಳ ಕತೆ ಒಪ್ಪಿಸಿ ಒಂದು ಸಿನಿಮಾ ಮಾಡೋದಿದೆಯೆಲ್ಲ ಅದು ಭಾಳ ಕಷ್ಟ ಇದೆ ಯಾಕಂದರೆ ಹೀರೋಗಳು ಏನಾಗಿದೆ ಅಂದರೆ ಈಗ ಕಾಂಪಿಟೇಷನ್ ಹೆಸರು ಸರ್ ಆಲ್ ಲ್ಯಾಂಗ್ವೇಜಸ್ ಎಲ್ಲನೂ ಡಬ್ಬಿಂಗ್ ಬರ್ತಾ ಇದೆ ಪ್ಯಾನ್ ಇಂಡಿಯಾ ಅಂತಾರೆ ಅವರು ಭಾಳ ಅದ್ಭುತ ಕೇಳ್ತಾ ಇದ್ದಾರೆ ಸೊ ಈ ಈ ಕಾಂಪಿಟೇಷನಲ್ಲಿ ನಾವು ಒಂದು ಒಳ್ಳೆ ಅದ್ಭುತ ಕತೆ ತೊಂಡು ಹೋದಾಗ ಡೆಫಿನೆಟ್ಲಿ ಒಪ್ಕೊಂಡೇ ಹೋಗ್ಕೋತಾರೆ ಅದೇ ಥರ ಇದೊಂದು ಇಂಟರ್ನ್ಯಾಷ್ನಿಗೆ ಹೇಳಿದ್ನಲ್ಲ ಸರ್ ಇದು ಇಂಟರ್ನ್ಯಾಷನಲ್ ಲೆವೆಲಲ್ಲಿರೋ ಸಬ್ಜೆಕ್ಟ್ ಇದೆ ಆ್ಯಕ್ಚುಲಿ ನಾವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಲ್ಲ ಅದೇ ಪ್ಯಾನ್ ಇಂಡಿಯಾ ಆಗ್ಬೇಕು ಸರ್ ನೋಡಿದ್ರೆ ಅದನ್ನ ಸಂಬಂಧಪಟ್ಟಂಗೆ ಕಷ್ಟ ಸುಖ ಯಾವ ಯಾವ ಥರ ಥರ ಏನು ಆ ಇದು ಅದು ಹಿಂದಿನ ಗಿಡದ ವಾಸ್ತವ ಸರ್ ಸರ್ಟ್ ಪ್ರೆಸೆಂಟ್ ನಡೀತಾ ಇರೋದನ್ನು ತೋರಿಸಿದೀನಿ ಬಟ್ ಇದನ್ನು ಎಟ್ ಪ್ರೆಸೆಂಟೇ ನಡೀತಾ ಇರೋದು ಬಟ್ ಯಾರಿಗೂ ಗೊತ್ತಿಲ್ಲ ಆಮೇಲೆ ಸಿನಿಮಾ ಗೊತ್ತು ಏನು ನಮ್ಮ ಪಕ್ಕದಲ್ಲೇ ನಡೀತಾ ಇದೆಯಲ್ಲ ಇದು ಅಂತ ಫ್ಯಾಮಿಲಿ ಜನರ್ ಸರ್ ಫ್ಯಾಮಿಲಿ ಥ್ರಿಲ್ಲರ್ ಸಬ್ಜೆಕ್ಟ್ ಇದು ಪ್ರಕಾರ ಫ್ಯಾಮಿಲಿ ನಡೆಯೋದಿಲ್ಲ ಯಾಕಂದರೆ ಫ್ಯಾಮಿಲಿ ಒಳಗಡೆ ನಡೆಯೋದಿಲ್ಲ ಸಮಾಜದಲ್ಲಿ ನಡೆಯೋ ಕಾನ್ಸೆಪ್ಟ್ ಸಮಾಜ ಸಮಾಜ ಬಟ್ ಫ್ಯಾಮ್ಲಿನೂ ಇದೆ ಮೇನ್ ಫ್ಯಾಮಿಲಿ ಬಿಡಂಗಿಲ್ಲ ನಾವು ಎಲ್ಲೇ ಇವತ್ತು ಒಳಗಡೆ ಸಮಾಜಕ್ಕೆ ಬಂದ್ರು ಮತ್ತೆ ಫ್ಯಾಮಿಲಿಗೋಸ್ಕರ ಹೋಗಲೇಬೇಕು ಫ್ಯಾಮಿಲಿ ಇದೆ ಫ್ಯಾಮಿಲಿ ಥ್ರಿಲ್ಲರ್ ಸ್ಟೋರಿ ಮಾಡಬೇಕು ಇಲ್ಲ ಸ್ಟೋರಿ ಹಾಂ ಸರ್ ಅಬ್ವಿಯಸ್ಲಿ ಯಾಕಂದ್ರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೀರೋ ಅಂತ ಫಸ್ಟ್ ಬರೋದೇ ಎಲ್ಲ ಡೈರೆಕ್ಟ್ಗಳು ಬರೋದೇ ಅಜಯ್ ಸರ್ ಯಾಕಂದರೆ ಅವರು ಹಿಂದಿನ ಕೃಷ್ಣನ್ ಲವ್ ಸ್ಟೋರಿ ಆಗಲಿ ಕೃಷ್ಣನ್ ಮ್ಯಾರೇಸ್ ಸ್ಟೋರಿ ಆಗಲಿ ಅವ್ರು ತಾಜ್ ಮಹಲ್ ಏನು ಅದ್ಭುತ ಸಿನಿಮಾಗಳು ಅವ್ರೂ ಅವ್ರೇನು ಗೊತ್ತಾ ಸರ್ ಈ ಥರ ಸ್ಕ್ರಿಪ್ಟ್ ಸಿಕ್ಕಾಗ ಡೈರೆಕ್ಟ್ರಿಗೆ ಕೆಲಸ ಸ್ವಲ್ಪ ಕಡಿಮೆ ಆಗಿದೆ ಸರ್ ಹಿಡಿದಾಗ ಹಿಡಿದು ಬಿಡ್ತಾರೆ ಅವರು ಬಿಡೋಲ್ಲ ಕ್ಯಾರೆಕ್ಟರ್ನ ಹಿಡಿದು ಬಿಡ್ತಾರೆ ಇಲ್ಲ ಸರ್ ಯಾವುದೂ ಇನ್ಫ್ಲೂಯೆನ್ಸ್ ಇಲ್ಲ ಬಟ್ ನೈಜ ಘಟನೆ ಅಂದರೆ ಈಗ ಎಲ್ಲರಲ್ಲಿ ನಡೆಯುತ್ತೆ ಇದು ವಾಸ್ತವವಾಗಿ ಸುಮಾರು ಕಡೆ ನಡೆಯುತ್ತೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅದು ನಿಮಗೂ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಬಟ್ ಒಂದು ಮ್ಯಾಟರ್ ನಡೀತಾ ಇದೆ ಅದನ್ನು ನಾನು ಎಕ್ಸ್ಪೋಸ್ ಮಾಡಿದಾಗಲೇ ಕರೆಕ್ಟ್ ಅಲ್ವ ಅನಿಸುತ್ತೆ ಅದು ಆ ಥರ ಇದೆ ಸರ್ ಈಗ ನೀವು ಆ ಸಿನಿಮಾ ಈ ಥರ ಮಾಡಬೇಕಂತ ಪ್ಲಾನ್ ಮಾಡಿದರೆ ಈ ಸ್ಟೋರಿ ಇತ್ತು ಸರ್ ಇಲ್ಲ ಈ ಸ್ಟೋರಿ ಇತ್ತಿದೆ ಸ್ಟೋರಿ ಇತ್ತು ಬಟ್ ಫುಲ್ ರೆಡಿ ಇರಲಿಲ್ಲ ಲೈನ್ ಹೇಳಿದೆ ಲೈನ್ ಹೇಳಿದ ತಕ್ಷಣ ತುಂಬ ಚೆನ್ನಾಗಿದೆ ಅಂದರೆ ಸ್ಕ್ರೀನ್ ಪ್ಲೇನೂ ಹೇಳಿದೆ ಸರ್ ಸ್ವಲ್ಪ ಈ ಥರ ಇದೆ ಮಾಡಿ ವರ್ಕ್ ಮಾಡೋಣ ತುಂಬ ಚೆನ್ನಾಗಿದೆ ಮಾಡಿ ನಾನು ಏನು ಬೇಕು ನಿಮಗೆ ಹೆಲ್ಪ್ ಮಾಡ್ತೀನಿ ಮಾಡಿ ಅಂತ ಬೆಂಗಳೂರು ಮೈಸೂರು ಪಾಂಡಿಚೇರಿ ಇರುತ್ತೆ ಸರ್ ಖಂಡಿತ ಇರುತ್ತೆ ಸರ್ ಯಾವಾಗ ಜುಲೈಯಿಂದ ಸ್ಟಾರ್ಟ್ ಮಾಡ್ಕೋತೀವಿ ಬಟ್ ಟೈಮ್ ತೊಗೊಳೋದು ಸರ್ ಸರ್ ಟೇಕ್ ಟೈಮ್ ಭಾಳ ಟೈಮ್ ತಗೋದು ಯಾಕಂದರೆ ಟೆಕ್ನಿಕಲಿನೂ ಭಾಳ ಇದೆ ಸರ್ ವರ್ಕ್ ಮಾಡೋದು ಸಿ ಜಿ ವರ್ಕ್ ಇದೆ ಆಮೇಲೆ ಗೆಟಪ್ಗಳಿದಾವೆ ಅದಕ್ಕೆ ಟೈಮ್ ತೊಗೋಬೇಕು ಸರ್ ಒಂದು ಸರಿ ಅವ್ರು ಏರ್ಸ್ ಕಟ್ ಮಾಡಿದ್ರೆ ಚಿಕ್ಕದಾಗಿ ಶಾರ್ಟ್ ಮಾಡಿದ್ರೆ ಬರೋಕ್ಕೆ ಮತ್ತೆ ಒಂದು ಮೂರು ತಿಂಗಳು ನಾವು ವೆಯ್ಟ್ ಮಾಡೋದು ಒಂದು ಸರಿ ಶೇಔಡ್ ಮಾಡಿದ್ರೆ ಮತ್ತೆ ಒಂದು ತಿಂಗಳು ನಾವು ವೇಟ್ ಮಾಡಬೇಕು ನಮ್ಮ ಸೇಫ್ ಬರಬೇಕು ಅಂದ್ರೆ ಸೊ ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳೋದು ತೊಗೊಂಡು ಮಾಡ್ತೀವಿ ಸರ್ ಇಲ್ಲ ಅವ್ರು ನೆಟ್ಕೊಂಡೇ ಮಾಡಿರೋದ್ರಿಂದ ಹೊಸತನ ಅಂತ ಏನು ಹೇಳೋಕ್ಕಾಗಲ್ಲ ಬಟ್ ಅವ್ರು ನಿಟ್ಕೊಂಡು ಮಾಡಿದ್ರು ಈಗ ಪೋಸ್ಟರ್ ಬಿಟ್ಟಿದೆ ಡಿಫ್ರೆಂಟ್ ನಿಮ್ಮ ಪೋಸ್ಟರ್ ನೋಡಿದ್ರೆ ಅವ್ರು ದಿನದ ಪೋಸ್ಟರ್ ನೋಡಿದಿರ ಈ ಪೋಸ್ಟರ್ ನೋಡಿದ್ರೆ ಹೆಂಗ ಅನಿಸ್ತದೆ ಅದಲ್ಲ ಸರ್ ಈಗ ಅವ್ರ ಪೋಸ್ಟರ್ಗಳು ನೋಡಿದ್ರಲ್ವಾ ಕೃಷ್ಣಲ್ಲಿ ಬೇರೆನೇ ಇದೆ ಸರ್ ಬೇರೆನೇ ಇದೆ ಅದನ್ನ ನಾನು ಈಗಲೇ ಹೇಳಲ್ಲ ನೆಕ್ಸ್ಟ್ ಹೇಳ್ತೀನಿ ಸರ್ ಹಂಡ್ರೆಡ್ ಪರ್ಸೆಂಟ್ ನಿಮ್ ಮುಂದೆ ಹೇಳ್ದೆ ಯಾರು ಹೇಳಿ ಸರ್ ನೆಕ್ಸ್ಟ್ ಟೀಸರ್ ಬರುತ್ತೆ ಟೈಲರ್ ಬರುತ್ತೆ ಸಾಂಗ್ಸ್ಗಳು ಬರ್ತವೆ ಅದನ್ನು ಹೇಳಬೇಕಲ್ಲ ಈಗ ಫಸ್ಟ್ ಒಂದು ಬಿಟ್ಟಿದ್ದೀನಿ ಸರ್ ನೆಕ್ಸ್ಟ್ ಬಿಡ್ತೀನಿ ಸರ್ ಅದು ಬಿಟ್ಟಾಗ ಹೇಳೋಣ ಮಾತಾಡೋಣ ಸಾಂಗ್ಸ್ಗಳು ಇದಾವೆ ಅದ್ಭುತ ನೀವು ಲೈನೇ ಬೇರೆ ಥರ ಇದೆ ಸರ್ ಇದನ್ನು ಯಾರೂ ಮುಟ್ಟಿಲ್ಲ ಟಚ್ಚೇ ಮಾಡಿಲ್ಲ ಇಲ್ಲ ಇನ್ನು ಸರಿ ತುಂಬ ಚೆನ್ನಾಗಿದೆ ನಿಮ್ಮಗಳು ಪ್ರೋತ್ಸಾಹ ಇರಲಿ ಸರ್ ಹೀಗೇ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್